ಮೇಡಮ್ ನಮಸ್ತೆ,
ನಮಸ್ತೆ ಸರ್.
ಯಾವ್ರವ್ರು ನೀವು?
ನಾವು ದಡ್ಪುರದವ್ರೆ ಸರ್, ಇಲ್ಲಿಯವರೇ.
ಗಿಲ್ಲಿ ಅವ್ರ ಊರವರು.
ಗಿಲ್ಲಿಯವರ ಸ್ವಂತ ಅಕ್ಕನೂ ಆಗ್ಬೇಕು, ಅತ್ತೆನೂ ಆಗ್ಬೇಕು.
ಅಕ್ಕ ಅತ್ತೆ ಎರಡು ಒಂದೇ.
ಅವರ ನಮ್ಮ ವಾರ್ಗಿತಿ ಮಗನಿಗೆ ಅವರ ಮಗಳು ಕೊಡಿ.
ಹಾ
ಈಗ ಮಾತಾಡ್ಲಲ್ಲ ಪವಿ ಅವ್ರ ಅಕ್ಕ, ಅವ್ರು ನಮ್ಮ ವಾರ್ಗಿತಿ ಮಗನಿಗೆ ಮಾಡಿರೋದು ಅಂತ.
ಹಾ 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 ಓಕೆ ಅಕ್ಕ. ಈಗ ಗಿಲ್ಲಿ ಇಷ್ಟೊಂದು ಫೇಮಸ್ ಆಗಿದ್ದಾನೆ, ಚಿಕ್ಕ ವಯಸ್ಸಲ್ಲಿ ಇದೇ ರೀತಿ ನೋಡಿದ್ರ ನೀವು? ಇದೇ ರೀತಿ ಆಡ್ತಿದ್ದ
ಚಿಕ್ಕದ್ರಿಂದ ಹೋಗಿ ಪಾಪ ತವಿಂದ ನನಗ್ ಗೊತ್ತು ಸರ್.
ನೀವು ನೋಡಿದ್ದೀರಾ?
ತೊಟ್ಲು ಮಗಿನ ತವಿಂದ ನಾನು ಎತ್ಕ ಆಟ ಆಡ್ಸಿರ್ದ ಅವನ್ನ.
ವಾ ನೋಡಿ, ಹಾ ಹಾ, ತೊಟ್ಲು ಮಗುವಿಂದ ಎತ್ಕ ಆಡ್ಸಿದ್ದೀರಿ ನೀವು.
ತೊಟ್ಲು ಮಗಿನ ತವಿಂದ ನಾನು ಆಟ ಆಡ್ಸೀನಿ.
ಹಂಗಾರೆ ನಿಮ್ಗೆ ಪ್ರತಿಯೊಂದು ಹೆಜ್ಜೆಗಳು ಗೊತ್ತು.
ಅವ್ರ ಚಿಕ್ಕಮ್ಮ ಅವರು ಬಾಳ್ನುಂಡಿಗಾಗವ್ರೆ, ಅವ್ರ ಚಿಕ್ಕಮ್ಮ ಅಂತ ಸಾಕಮ್ಮ ಅಂತ.
ಹಾ ಹಾ, ಇನ್ನೂ ಸತ್ರಕ್ಕೆ ಹ್ಮ್ ಹ್ಮ್
ಅವರು ನಾನು ಚಿಕ್ಕ ಮಗಿನ ತಂದು ನಾವು ಒಂದೇ ಊರು. ಅವ್ರ ತಾಯಿ ನಾನು ಒಂದೇ ಮನೆ, ಅಕ್ಕಪಕ್ಕ.
ಹಾ ಹ್ಮ್ ಹಾ ಹಾ
ಅವ್ರ ತಾಯಿ ನಾನುವೆ, ಅವ್ರ ತಾಯಿ ನಾನು ಜೊತೆಲಿ ಬೆಳೆದಿದ್ದು, ಒಂದೇ ಊರು ಮದುವೆ ಆಗಿರೋದು, ನಾವು ಒಂದೇ ಊರು.
ಹ್ಮ್ ಹ್ಮ್.
ನಮ್ಮ ವಾರೀತಿ ಮಗನಿಗೆ ನಮ್ಮ ಹುಡುಗಿ ಮದುವೆ ಮಾಡ್ಕೊ ಬಂದಿರೋದು ನಾವು.
ಈಗ ಚಿಕ್ಕ ವಯಸ್ಸಲ್ಲಿ ಇದೇ ರೀತಿ ತುಂಟಾಟ ಆಡ್ತಿದ್ನ?
ಚಿಕ್ಕ ಮಗಿನ ತಂದು ತೊಟ್ಲು ಮಗಿನ ತಂದು ಅದೇ ತರ ಬುದ್ಧಿ ಒಂದು.
ಅದೇ ತರ ಬುದ್ಧಿ. ಇದು ಕೈ ಕೈ ಈ ಕಡೆ ಬರೋದು ಬೇಡ, ಹತ್ರಕ್ಕಿಲ್ಲ ಅಲ್ವ, ಸೌಂಡ್ ಬರುತ್ತೆ. ಅಂದ್ರೆ ಅವಾಗಿಂದನೂ ತುಂಟಾಟ ನಿಮ್ಗೂ ಸಾಕ್ ಸಾಕ್ ಮಾಡಿದೇನಾ?
ಅವಾಗಿಂದಲೂ ಅದೇ. ನಾವು ಯಾವಾಗ್ಲೂ ಚಿಕ್ಕದಂದ್ರೆ ಅವನ ಎತ್ಕ ಆಟ ಆಡ್ಸಕ್ ಹೋಯ್ತಾ ಇದ್ದ.
ಹಾ ಹಾ, ಅಂದ್ರೆ ಯಾವ್ದಾರ ಒಂದು ನೆನಪಾಗತ್ತಕ್ಕ ನೀವು ಚಿಕ್ಕ ವಯಸ್ಸಲ್ಲಿ ಬೆಳೆಸಿದಿರಿ ನೋಡಿದಿರಿ ಅಂದ್ರೆ ಅವ್ನ ತುಂಟಾಟ ಯಾವ್ದಾರ ನೆನ್ಪ?
ಎತ್ಕ ಮುದ್ದಾಡಿದೀವಿ ನಾವೇ.
ಹಾ
ಅವ್ನ್ ಜಾಸ್ತಿ ಅವ್ನ್ ಮುದ್ ಮಾಡಿದೀವಿ.
ಹಾ ಹಾ,
ಅವ್ನು ಸುಮಾರು ಒಂದ್ 2-3 ವರ್ಷಕ್ಕಂಟು ನಾನು ಎತ್ಕೊಂಡ ಅವ್ರ ಚಿಕ್ಕಮ್ಮ ನಾನು ಜಾಸ್ತಿನೇ ಸಾಕಿರೋದು ಅವನ್ನ.
ಎತ್ಕೊಂಡು ಆಡ್ಸಿ. ಹ್ಮ್.
ಊರಲ್ಲೇ ಜಾಸ್ತಿ ನಾವು ಅವರೆಲ್ಲ ಒಟ್ಟಿಗೆ ಬೆಳೆದಿದ್ದು, ಒಂದೇ ಮನೆ.
ಯಾವಾಗಾರ ಕೋಪ ಬಂದು ಹೊಡೆದಿದ್ದೀರಾ ಸರಿಯಾಗ, ಯಾಕೋ ಹಿಂಗ ಆಡ ಚೆಂಗ್ಲ ಮದುವೆ ಅಂತ?
ಅಯ್ಯೋ, ಅವರ ಅಣ್ಣನ್ಗೆ ಸ್ವಲ್ಪ ಕಾಲು ಐಬಾಗಿತ್ತು, ಕಾಲು ಸೊತ್ತಾಗಿದ್ದಾಗಿತ್ತು, ಹೊಟ್ಟೆಲ್ ಹುಟ್ಟಿದಾಲೆ ಹಂಗ್ ಬಂದ್ಬಿಟ್ಟಿತ್ತು.
ಹಾ ಹಾ ಹ್ಮ್
ಅದ ಆಪರೇಷನ್ ಮಾಡ್ಸಿದ್ರು. ಆಪರೇಷನ್ ಮಾಡ್ಸಿದಾಗ ಇವನ್ಗೆ 2 ವರ್ಷದ ಮಗ, 2 ವರ್ಷದ ಮಗನ ಇಲ್ಲಿಗೆ ತಂದ್ ಬಿಟ್ಬಿಟ್ಟಿದ್ರು ಮಿಕ್ಕೆರೆಗೆ, ನಮ್ ತಾಯಿ ಮನೆಗೆ.
ಹಾ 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 ಹಾ,
ಆಗ ಒಟ್ಟಲ್ಲಿ ನಾವು ಒಂದೇ ತಾವು ನೋಡ್ಕತಿದ್ದೋ.
ನೋಡ್ಕತಿದ್ರಿ. ಈಗ ನಿಮ್ಮನ್ನ ಈಗ ಅವನು ಗೊತ್ತು ತಾನೆ ನೀವೆಲ್ಲ?
ಇವ್ರ 3 ಜನನು ನಾವ್ ನೋಡ್ಕೊಂಡಿದೀವಿ. ಪವಿನ ಮತ್ತೆ ಗಿಲ್ಲಿ ನಟನ್ನ, ನಟರಾಜನ್ನ, 3 ಜನ ನಾವ್ ನೋಡಿದೀವಿ ಚಿಕ್ಕ ಮಗಿನಿಂದಲೂ ನೋಡಿ.
ಹ್ಮ್. ಅವ್ರ ಎಲ್ಲ ಮೂರು ನೀವು ನೋಡ್ಕೊಂಡಿದ್ದೀರಿ. ಈಗ ನಿಮ್ ಜೊತೆಗೆಲ್ಲ ಒಳ್ಳೆ ಬಾಂಡಿಂಗ್ ಇದೆಯಾ?
ಹಾ, ಚೆನ್ನಾಗಿ ಇವಾಗ್ಲೂ ಅಷ್ಟೇ, ಇನ್ನು ಮುಂದಕ್ಕೂ ಅಷ್ಟೇ ಚೆನ್ನಾಗವ್ರೆ.
ಚೆನ್ನಾಗಿ ಬಂದಾಗೆಲ್ಲ ಮಾತಾಡಿಸ್ತಾನೆ. ನಿಮ್ಗೆ ಎಷ್ಟು ಖುಷಿ ಆಗ್ತಾ ಇದೆ ನೋಡಿ. ಇವತ್ತು ಊರ್ನವ್ರೆಲ್ಲರೂ ಕೂಡ Gilli NATA ಬಿಗ್ ಬಾಸ್ ಅಲ್ಲಿ ಗೆದ್ದು ಬರ್ಲಿ ಅಂದ್ಬಿಟ್ಟು ಪರ ಮಾಡ್ತಾವ್ರೆ.
ಖುಷಿ ಆಯ್ತವ್ರೆ.
ಊಟ ಮಾಡಿದ್ರ?
ಸರ್, ಊಟ ಮಾಡ್ದ ಸರ್.
ನಾವ ದೊಡ್ಡದಾಗಿ ಎಲ್ರಿಗಿಂತ ನೀವೇ ದೊಡ್ಡದಾಗಿ ಹಾಕ್ಬಿಟ್ಟಿದ್ದೀರಿ ಖುಷಿಗೆ, ಬಂದಾಗ ನೋಡ್ಲಿ ಅಂತೇಳಿ.
ನಮ್ ಹುಡ್ಗ ಅಲ್ವಾ ಸರ್, ಗೆದ್ದು ಬರ್ಲಿ ಸರ್, ನಾವು ಖುಷಿ.
ನೋಡಿ ಪಕ್ಕದಲ್ಲಿ ಇರೋ ನಾಮ ಹಾಕಿಲ್ಲ, ನಿಮಗ್ ದೊಡ್ಡದಾಗಿ ಎಷ್ಟು ದೊಡ್ಡದಾಗಿ ಹಾಕೋ,
ನಮ್ ಮನೆ ದೇವ್ರಲ್ವಾ, ನಾವ್ ಹಾಕೊಂಡು.
ಅದಕ್ಕೋಸ್ಕರ ಇದಾಗಿದೆ. ಹ್ಮ್ ಹ್ಮ್ ಹ್ಮ್. ಅಕ್ಕ, ಈಗ ತುಂಬಾ ಜನ ಅವನ್ನ ಸೋಲಿಸ್ಬೇಕು ಅಂತ ಇದ್ ಮಾಡ್ತಿದ್ದಾರೆ,
ಅವನ್ ಯಾವ್ದೇ ಕಾರಣಕ್ಕೂ ಸೋಲಲ್ಲ ಅವನು, ನಮಗ್ ಗೊತ್ತು.
ಅದ್ ನಿಮಗ್ ಮಾತ್ರ ಗೊತ್ತು. ಅವನು ಎಂತೆಂತ ಪಟಾಂಗತ ಮಾಡ್ತಾನೆ ಅಂತ ನಿಮ್ಗೆ ಮಾತ್ರ ಗೊತ್ತು.
ಎಲ್ಲಾದ್ರಲ್ಲೂ ಹುಟ್ಟು ತೊಟ್ಲು ಮಗಿಂತ ಇದ್ದು ಪಳೆ ಅಂತಗನೆ ಅವನು.
ಪ್ರಳಯ ಅಂತಕ ನಿಮಗ್ ಸಾಕ್ ಸಾಕ್ ಮಾಡಿರ್ತಾನೆ ಬೇಜಾನು.
ಗೊತ್ತು ನಮ್ಗೆ, ಗೆದ್ದು ಬರ್ತಾನೆ ಅವನು.
ಅಂದ್ರೆ ಇಂಥವ್ ಏನೇ ಆದ್ರೂ ಗೆದ್ದು ಬರ್ತಾನೆ. ಇದೆಲ್ಲ ಓಕೆ ಅಕ್ಕ, ಆದ್ರೆ
ಅವನಿಗೆ ಅವ್ರ ತಾಯಿ ಅವ್ರ ಅಜ್ಜಿ ಅಂತಿದ್ರು, ಇವನು ಮುಂದೆ ಯಾವ್ದೋ ಸಾಕ್ ಸುಖಿ ತರ ಹುಟ್ಟವನೆ, ಈ ತರ ಆಟ ಆಡೋನು, ಇಷ್ಟ ಚಿಕ್ಕ ಚಿಕ್ಕ ಮಗಿನಲ್ಲಿ ಇಷ್ಟ ಆಟ ಆಡ್ತಾನೆ ಅಂದ್ರೆ ಮುಂದಕ್ಕೆ ಇನ್ನೇನೇನ್ ಆಯ್ತಾನೋ ಅಂತ ಎಲ್ಲ ಹೇಳ್ತಾ ಇದ್ರು ಅವ್ರ ಅಜ್ಜಿ, ಆ ಜಯಮ್ಮ ಅಂತ ಅವ್ರ ಅಜ್ಜಿ ಯಾವಾಗ್ಲೂ ಹಂಗನ್ನೂರು.
ಹಾ ಹಾ, ಅಜ್ಜಿ. ಹಾ ಹಾ ಹಾ, ಅಂದ್ರೆ ಇದು ಮೊದ್ಲೇ ಅವ್ರಿಗೆ ಸೂಚನೆ ಮಾಡ್ತೀವಿ.
ನಾವು ಅವನ ಯಾವಾಗ್ಲೂ ಹೋಗಿ ಹೋಗಿ ಇದ್ ಮಾಡುವು, ತೀಟ ಮಾಡುವು, ಬೇಕು ಬೇಕಂತ್ಲೆ ಹೊಡಿತೀವೋ
ನೀವೇ ಹೊಡಿತಿದ್ರಿ. ಹ್ಮ್ ಹ್ಮ್.
ಚೆನ್ನಾಗ್ ಹೊಡೆದಿದ್ದೀರಿ ಹಂಗಾದ್ರೆ. ಈಗ ಗೊತ್ತಾಗ್ತಾನೆ ನೋಡ್ಕಲಿ ಸುಮ್ಗಿರಿ, ಬಂದಾಗ ಮಾಡ್ತಾನೆ ನಿಮ್ಗೆ.
ಮಾಡ್ದಿದೀವಿ. ಚಿಕ್ಕ ಮಗಿನ ತಾಯಿಂದ ಅವ್ರ ತಾಯಿ ಪ್ರೆಗ್ನೆಂಟ್ ತಾಯಿಂದ ನನಗ್ ಗೊತ್ತು ಅವನು.
ನಿಮ್ಗೆ ಗೊತ್ತು ಅಂದ್ರೆ ಅವ್ರ ಅಜ್ಜಿ ಮೊದ್ಲೇ ಹೇಳಿದ್ರು ಇವ್ನ ಏನಾರು ಒಂದ್ ಹಾಗೆ ಆಗ್ತಾನೆ.
ಹಾಗೆ ಅಂತಾನೆ ಅಂತ ಅವ್ರ ಅಜ್ಜಿನೂ ನಮ್ಮ ಅಜ್ಜಿನೂ ಕೂತ್ಕೊಂಡು ಅವ್ರ ಮನೆ ತಾವು ಅವ್ರದ್ದು ತೊಟ್ಟಿ ಇಟ್ಟಿ
ಕುಂಟಾಟ ಆಡ್ತಾ ಇರ್ತಾರಲ್ಲ ಸರ್.
ಹಾ ಹಾ
ನಾವು ಅವರೆಲ್ಲ ಒಂದ್ ಕೂತ್ಕೊಂಡು ಮಾತಾಡಕ್ ಕೂತ್ಕೊಬಿಟ್ರೆ ಯಾವಾಗ್ಲೂ ಅವನ ಬಗ್ಗೆ ಮಾತಾಡುವ, ಇವ್ನ್ ಮುಂದೆ ಏನೋ ಸಾಗಿಸ್ತಾನೆ, ಮುಂದೆ ಏನೋ ಮಾತಾಡ್ತಾನೆ, ಇಷ್ಟು ಪಳಿ ಅಂತ ಕಣ ಅತ್ತೆ ಅಂತ ನಾನಂದ್ರೆ ಉಂಕನವ ಏನ್ ಆಯ್ತಾನೆ ಇವನು ಅಂತ ಅನ್ನುವ ನಮ್ಮೆಲ್ಲ.
ಹ್ಮ್ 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 ಹ್ಮ್
ಅಷ್ಟು ಬುದ್ಧಿವಂತ ಅವನು.
ಅಷ್ಟು ಚೇಷ್ಟೆ ಮಾಡ್ತಿದ್ದ, ಬುದ್ಧಿವಂತ.
ಚೇಷ್ಟೆ ಮಾಡ್ತಿದ್ನ, ಅಷ್ಟು ತೀಟೆ, ಅಷ್ಟು ಆಗ್ಲೇ ಅಷ್ಟು ಜೋಕ್ಸು. ಈ ಕೂತಿದ್ದ ಹಿಂದ್ಗಡೆ ಜುಟ್ಟೇಳಿನು ಕೂತಿದ್ರೆ ಕೆನ್ನೆಲಾಗಿ ಎಲ್ರನ್ನೂ ಮುತ್ಕೊಡೋನು, ಎಲ್ಲಾ ತರ ಮಾಡ್ತಿದ್ನ ಅವನು, ಎಲ್ಲ ಮಾಡಾರೆ.
ಹಾ ಹ್ಮ್ ಸುಮ್ಮನೆ ಎಲ್ಲ ಕಾಟ ಕೊಡೋನು ಎಲ್ರಿಗೂ ಎಲ್ರಿಗೂ ಮಾಡಿ. ಈಗ ಅವರು ಕೆಲವೊಂದು ಶೂಟಿಂಗ್ಗಳೆಲ್ಲ ಮಾಡ್ತಿದ್ರು, ಆಗ ನಿಮ್ಗೆಲ್ಲ ಗೊತ್ತಿತ್ತು ಇದು ಏನಾರು ಮಾಡ್ತಾನೆ ಅಂತ? ಅಥವಾ ಇಲ್ಲೆಲ್ಲ ಕೆಲವೊಂದು ಮೊಬೈಲ್ ಎಲ್ಲ ಮಾಡ್ತಿದ್ನಲ್ಲ, ಅವಾಗ ನಿಮ್ಗೆಲ್ಲ ಆಗ್ತಾನೆ ಅಂತ ಗೊತ್ತಿರ್ಲಿಲ್ಲ.
ನಮ್ಗಿದೆಲ್ಲ ಗೊತ್ತಿರ್ಲಿಲ್ಲ ಸರ್, ಏನು ಗೊತ್ತಿರ್ಲಿಲ್ಲ ಸರ್, ಗೊತ್ತಿರ್ಲಿಲ್ಲ.
ಯಾರು ಬೈತಿರ್ಲಿಲ್ಲ ಈ ತರ ಹಿಂಗ್ ಮಾಡ್ತೀವಿ?
ಅವ್ರ ತಾಯಿ ನಿಮ್ಮ ಇವನ್ ನಟರಾಜ್ ಎಲ್ಲೋಗೋನೆ, ಇವನು ಎಲ್ಲೋಗೋನೆ ಅಂತ ಕೇಳಿದ್ರೆ ಎಲ್ಲೋಗೋನೆ, 2 ವರ್ಷದಿಂದ ಎಲ್ಲೋಗೋನೆ ಅಂತ ಗೊತ್ತಿಲ್ಲ ಕಣಮಿ ಅಂತ ನನ್ ಜೊತೆ ಹೇಳಕ್ ಹೇಳಕ್ ಅಳ್ತಾ ಇದ್ರು.
ಹಾ ಹಾ ಅಂದ್ರೆ 2 ವರ್ಷ ಮನೇಲೆ ಬಿಟ್ಬಿಟ್ಟಿದ್ದ. ಹ್ಮ್ ಹ್ಮ್
ನಾನ್ ಕೇಳೋನಿ, ಒಂದೇ ಊರಲ್ವಾ ಅಕ್ಕಪಕ್ಕ ನಾವ್ ಒಂದ್ ಸೇರ್ತಿದ್ಮಲ್ಲ ಹೋದಾಗ, ಆಗ ಎಲ್ಲೋಗೋನೋ ಏನೋ ಅಂತ ನಮ್ಗೆ ಗೊತ್ತಿಲ್ಲ ದೇವ್ರೇ ಅಂತ ಎಲ್ಲಾ ದೇವ್ರನು ಬೇಡವ್ರ ಅವ್ರು.
ಹ್ಮ್ ಹ್ಮ್ ಹಾ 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 ಅಂದ್ರೆ 2 ವರ್ಷ ಮನೇನೆ ಬಿಟ್ಬಿಟ್ಟಿದ್ರು.
ಅವನು ಹೋದಾಗ 2 ವರ್ಷ ಮನೇಲೆ ಬಿಟ್ಬಿಟ್ಟಿದ್ದ.
ಹ್ಮ್ ಹ್ಮ್ ಬೆಂಗಳೂರಿಗೆ ಹೋಗಿ.
ಬೆಂಗಳೂರಿಗೆ ಹೋಗಿದ್ದಾರೆ ಸರ್.
ಬೆಂಗ್ಳೂರ್ಗ್ ಹೋಗಿ ತುಂಬಾ ಕಷ್ಟಪಟ್ಟವನ ಸರ್, ತುಂಬಾ ಕಷ್ಟಪಟ್ಟಿ ಚೋಟ್ರಿಲಿ ಊಟ ಮಾಡ್ದೆ ಪಾಪ ಈಚೆಗೆಲ್ಲ ತಳ್ಬಿಟ್ಟು ಅವನ್ನ ಎಲ್ಲ ಮಾಡೋರು.
ಹಾ ಹಾ ಏನ್ ಸುಮ್ನೆ ಬೆಂಗಳೂರಲ್ಲಿ ಯಾರು ಕೊಡ್ತಾರೆ? ಹ್ಮ್ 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 ಹ್ಮ್
ಕಷ್ಟ ಬಿದ್ದಾರ ಸರ್, ಬಡವ್ರ ಹುಡುಗ ಮುಂದೆ ಬರ್ಲಿ, ನಮ್ಗೂ ಖುಷಿ ಸರ್, ಚೆನ್ನಾಗಿರ್ಲಿ.
ಹಾ ಹಾ ಹ್ಮ್ ಆ ತರ ಎಲ್ಲ ಕಷ್ಟಪಟ್ಟವನೆ ಕಷ್ಟಪಟ್ಟವನೆ.
ಕಷ್ಟಪಟ್ಟವ್ರೆ ಬಡವ್ರ ಹುಡುಗ
ಈಗ ನೀವು ಕಷ್ಟಪಟ್ಟವನೇ ಕಲಾವಿದ ಅಂತ ಹೇಳ್ತೀರಾ, ನೀವೆಲ್ಲ ಎತ್ತಿ ಸಾಕ್ದವ್ರು, ಬಟ್ಟೆ ಇಕ್ಕಿ ಎಲ್ಲ ತೊಳೆದು ಬಳ್ದು ಮಾಡಿರ್ತೀರಿ ನೀವು ಮಾಡಿದ್ದೀರಾ?
ಸಾಕ್ತವ್ರ ಸರ್. ಎಲ್ಲ ಮಾಡಿವಿ ಸರ್ ನಾವು. ಅವ್ರ ಚಿಕ್ಕಮ್ಮ ಅಂತ ಅವ್ರು ಸಾಕಮ್ಮ ಅಂತ ಬಾಳ್ನುಂಡಿಗಾಗವ್ರೆ, ಅವ್ರು ನಾನು ಒಂದೇ ಏಜು.
ಹಾ
ಜೊತೆಲಿ ಹುಲ್ ಕುಯ್ಕೋಲಿ, ಸೌದೆ ಕೋಲಿ, ಒಂದ್ ಎಮ್ಮೆ ಮೇಯ್ಸು ಕೋಲಿ, ಒಂದ್ ಆಡು ಕುರಿ ಮೇಯ್ಸು ಕೋಲಿ ಜೊತೆ ನಾವ್ ಎಲ್ಲೋದ್ರು ನಮ್ ಹಿಂದ್ಗುಟ್ಲೆಲ್ಲ ಬತ್ತಿದ ಅವನು.
ಈಗ ನೀವು ಎರದೇ ಇದ್ರೂನು ನೀವು ಅಷ್ಟೇ ಕೆಲಸ ಮಾಡಿದಿರಿ ನೀವು ಹೇಳ್ತೀರಿ.
ಮಾಡಿದೀವಿ ಸರ್ ನಾವು.
ಆದ್ರೆ ಅಂತ ನಿಮ್ ಮಗನಿಗೆ ನೀವು ಅತ್ತೆ ಆದ್ರೂ ಸರಿ ಅಕ್ಕ ಆದ್ರೂ ಸರಿ
ನಾವ್ ಒಂದ್ ಕಡೆ ಅತ್ತೆ ಆಗ್ಬೇಕು, ಒಂದ್ ಕಡೆ ಅಕ್ಕ ಆಗ್ಬೇಕು ನಾನು.
ಹಾ ಆಯ್ತು. ಅದಕ್ಕಿಂತ ಅತಿಯಾದದ್ದು ಅಂದ್ರೆ ಈಗ ನೀವು ಮಗನ್ ತರ ಸಾಕಿದ್ದೀರಲ್ವಾ, ಅಂತ ಮಗನಿಗೆ ಒಳಗಡೆ ಇರುವಂತ ಒಬ್ಬ ಶ್ರೀಮಂತರ ಮನೆಯಿಂದ ಬಂದವನು ನೀನು ಬರೀ ಬನೀನ್ ಹಾಕೊಂಡು ಬಡವ ಅಂತ ತೋರ್ಸಕ್ ಬಂದಿದೀಯ ಅಂತ ಅಂದಾಗ ನಿಮ್ಗೆ ಏನ್ ಅನಿಸ್ತಿತ್ತು ಸಂಘ?
ಇಲ್ಲ ಸರ್, ಬಡವ ಬಡವನೇ ಸರ್ ಅವನು.
ಆದ್ರೆ ಹಂಗ್ ನಾಲ್ಕಾರು ಜನ ಮುಂದೆ
ಅವ್ರ ಆತರ ಸುಮ್ನೆ ಏನೇನೋ ಅವ್ರ ಭಾವನೆಯಿಂದ ಅವ್ರು ಅನ್ಕೋತಾವ್ರ ಸರ್.
ಆ ಒಂದ್ ಶರ್ಟ್ ಚೆನ್ನಾಗಿತ್ತು ಅಂತ ಹೇಳಿ ಈಸ್ಕೊಂಡಿದ್ದಕ್ಕೇನೆ.
ನಮ್ಗೂ ಬೇಜಾರಾಯ್ತು ಸರ್. ಅವನು ಸರ್ಟ್ ಇಕ್ಕದ್ ಯಾಕೆ ಬರೀ ಬನಿನಲ್ಲೇ ಆಟ ಆಡಿದ್ರು ಸಾಕಾಯ್ತು, ಅವ್ನ್ ಸಣ್ಣ ಬನಿ ಸರ್ಟ್ ಇಕ್ಕಬಾರ್ದಾಗಿತ್ತು ಅಂತ ನಮ್ಗೂ ಬೇಜಾರಾಯ್ತು.
ಯಾಕಂದ್ರೆ ನೀವೆಲ್ಲ ಬಟ್ಟೆ ಗಿಟ್ಟ ತೊಟ್ಟು
ಮತ್ತೆ ಇನ್ನೊಂದ್ ಹುಡ್ಗಿ, ಆ ಹುಡ್ಗನ್ಗೆ ಸೊಂಟನೇ ಇಲ್ಲ, ಗಿಲ್ಲಿಗ್ ಸೊಂಟನೇ ಇಲ್ಲ ಅಂದ್ಬಿಟ್ಲ, ಅದು ಬೇಜಾರಾಯ್ತು.
ನೀವೆಲ್ಲ ಎತ್ತಿ ಸಾಕಿ ಮಡಗಿದ್ರು.
ಜಾನ್ವಿ
ಸೊಂಟ ನೋಡಿದ್ಲ ಅವಳು ನಾಕ್.
ಸೊಂಟ ಇಲ್ಲ ನಿಂತ್ಕೊಳಕ್ ಆಯ್ತದ ಸರ್?
ಅದು ಬೇಜಾರಾಯ್ತು ಸರ್.
ಹ್ಮ್ ಹ್ಮ್
ಮತ್ತೆ ಬಟ್ಟೆ ಒಗಿಕೆ ಎಲ್ಲ ಕೆಲ್ಸನೂ ಮಾಡಿಸ್ತಾರಲ್ಲ ಅವನ್ ಕೈಲಿ, ಅದು ತುಂಬಾ ಬೇಜಾರಾಯ್ತು ಸರ್ ನಮ್ಗೆ.
ಹ್ಮ್ ಹ್ಮ್ ನೀವಂತೂ ಮಾಡ್ಸಿಲ್ಲ, ಅವ್ರಾರು ಮಾಡಿಸ್ಲಿ ಬಿಡಿ.
ಅಲ್ಲ ಸರ್, ಸೊಂಟ ಇಲ್ಲ ಅನ್ನೋರಲ್ವಾ ಅವರು? ಸೊಂಟ ಇಲ್ಲದೆ ಮನ್ಸು ನಿಂತ್ಕತನ?
ಅಲ್ಲಿ ಕೊಡಿ ಮೈಕ್, ಹಂಗೆ ಹಂಗೆ ಇಟ್ಕೊಳ್ಳಿ.
ನಿಜಾನ ಅದು, ಸತ್ಯನ ಅದು?
ಹಾ, ಅಲ್ಲಿ ಇನ್ನೊಂದ್ ಹತ್ರಕ್ಕೆ ಇಟ್ಕೊಳ್ಳಿ.
ಸೊಂಟ ಇಲ್ಲ ಅಂತ ಅವ್ರು ಹೇಳಾರಲ್ವಾ? ಸೊಂಟ ಇಲ್ದೇನೆ ನಿಂತ್ಕೋಕಾಯ್ತದ ಮನ್ಸ?
ಹೆಂಗ್ ನಿಂತ್ಕೋಕಾಗಲ್ಲ.
ಅಲ್ಲಿ ಅವ್ರಿಗೆ ತೋರಿಸಿ ಅವ್ರ.
ನಿಂತ್ಕೋಕಾಯ್ತದ ಸರ್?
ಹಾ ಹಾ
ಅಯ್ಯ ಸರ್, ಒಂದು ಕಲ್ಲಿನ 101 ಏಟ್ ಬಿದ್ರೇನೆ ಒಂದು ಕಲ್ಲಿಗೆ ಒಂದು ಶಿಲೆ ಆಗೋದದು. ಆ ತರ ಗಿಲ್ಲಿನುವೆ ಬಲ ಎಷ್ಟು ಕಷ್ಟ ಇದೆ ಗೊತ್ತಾ ಅವನು ಒಬ್ಬ ಶಿಲ್ಪಿಗೆ ಒಂದು ಕಲ್ಲಿನ ಕೆತ್ತನೆ ಮಾಡಿ ಅದನ್ನ ಆಕೃತಿ ತಂದು ಒಂದು ಶಿಲ್ಪಿ ಮಾಡ್ಬೇಕಾದ್ರೆ ಎಷ್ಟು ಕಷ್ಟ ಇದೆ ಅವನ್ಗೆ ಅಲ್ವಾ?
ಹಾ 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 ಹ್ಮ್ ಹೌದೌದು.
ಅದೇ ತರ ಗಿಲ್ಲಿ ಸರ್.
ಹ್ಮ್ ಅಂತ ಶಿಲ್ಪಿಗಳು ಇಲ್ಲೇ ನಿಂತವೆ.
ನಾವಂದ್ರೆ ಅವ್ನ್ ಚಿಕ್ಕದ್ರಿಂದ ನಾವು ನೋಡಿಲ್ಲ ಸರ್. ನಮ್ಮ ಮಗಳ ಫ್ರೆಂಡು, ನನ್ನ ಮಗಳು ಚೈತ್ರ ಅಂತ ಬಂಡೂರಲ್ಲಿ ಓದ್ತಾ ಇರ್ಬೇಕಾದ್ರೆ 10th standard, ಅವಳ ಫ್ರೆಂಡ್ ಇವನು Gilli NATA
ಹ್ಮ್ ಹ್ಮ್ ಹಾ ಹಾ ಹಾ
ಇವ್ರು ನಮ್ ಫ್ರೆಂಡು.
ಅಂತ.
ಹಾ ಓ
ನಮ್ಮ ಮಗಳು ಹೇಳಾಳ ಯಾವಾಗ್ಲೂ ಬಾರಿ ಇದೆ ತರ್ಲೆ ಅಮ್ಮ ತರ್ಲೆ, ಚೆನ್ನಾಗ್ ಮಾತಾಡ್ತಿದ್ದ, ಚೆನ್ನಾಗಿ ಆಗ್ಲೂ ಹಿಂಗೆ ಜೋಕ್ಸು ಕಣಮ್ಮ ಅಂತ ಯಾವಾಗ್ಲೂ ಹೇಳೋನು.
ಹಾ ಹಾ ಹಾ
ನನ್ನ ತಂಗಿ ಫ್ರೆಂಡು ಸರ್ ಅವನು ನಟ.
ಹ್ಮ್ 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 ಹ್ಮ್
ಹಂಗೆ ಒಂದು ಕಲ್ಲು 101 ಉಳಿ ಏಟ್ ಬಿದ್ರೇನೆ ಸರ್ ಶಿಲೆ ಆಗೋದು ಅದು.
ಹೌದೌದು ಹೌದೌದು,
ಸುಮ್ನೆ ಶಿಲೆ ಆಗಲ್ಲ ಅದು. ಅದನ್ನ ಇಲ್ಲ ಅಂದ್ರೆ ಜನ ಪೂಜೆ ಮಾಡ್ತೀವ ನಾವು ಅದನ್ನ? ಇಲ್ಲ ಅಲ್ವಾ ಸರ್?
ಖಂಡಿತ ಇಲ್ಲ. ಹೌದೌದು.
ಅದೊಂದ್ ಶಿಲೆ ಆದ್ಮೇಲೆ ಅದಕ್ಕೆ ಅರ್ಶಿನ ಕುಂಕುಮ ಇಕ್ತೀವಿ, ಹೂ ಮುಡಿಸ್ತೀವಿ, ಒಂದು ಆಕೃತಿ ಬರುತ್ತೆ, ಅದೊಂದ್ ದೇವ್ರು ಅಂತ ಪೂಜೆ ಮಾಡ್ತೀವಿ ಸರ್.
ಇಷ್ಟೊತ್ತು ಗಂಟೆ ನೀವು ಹಿಂಗ್ ಮಾತಾಡ್ತೀರ ಅಂತ ನಮ್ಗೆ ಗೊತ್ತೇ ಇರ್ಲಿಲ್ವಲ್ಲ. ಹಂಗೆ
ಹಾಗೆ ಸರ್ ಅವನು ಅಷ್ಟೇ ಎಷ್ಟು ಎಷ್ಟು ಬಯಸ್ಕೊತಾನ, ಎಷ್ಟು ಆಡಿಸ್ಕೊತಾನೆ,
ಇದು ಹಿಡ್ಕೊಂಡ್ಮೇಲೆ ಏನ್ ಮಾತಾಡ್ಬೇಕಂತ ಅನಿಸ್ತಾನೆ ಇಲ್ಲ ಸರ್.
ಬೈ ಬೈ.
ಎಷ್ಟು ಅವನು ಅವಮಾನ ಪಡ್ತಾನೋ ಅಷ್ಟು ಗೆದ್ದು ಬರ್ತಾನೆ ಸರ್ ಅವನು.
ಇನ್ನೊಂದ್ಸರಿ ಹೇಳಿ ಅಕ್ಕ.
ಎಷ್ಟು ಅವಮಾನ ಪಡ್ತಾನೋ, ಎಷ್ಟು ಅಸಹ್ಯವಾಗಿ ಮಾತಾಡ್ತಾರೋ ಅವನ ಬಗ್ಗೆ, ಅದನ್ನೆಲ್ಲ ಗೆದ್ದವನೇ ಮನ್ಸ ಆಗುದು, ಒಳ್ಳೇದಾಗುತ್ತೆ.
ಓಕೆ ಓಕೆ, ಇಟ್ಕೊಳ್ಳಿ ಅಕ್ಕ. ಈಗ ನೀವು ಬಾಯಿ ಹತ್ರ ಇಟ್ಕೊಳ್ಳಿ, ಫುಲ್ ಬಾಯಿಗೆ ಇಟ್ಕೊಳ್ಳಿ.
ಗೆದ್ದು ಬಂದೇ ಬರ್ತಾನೆ ಸರ್ ಅವನು, ಸರಿನಾ?
ಈಗ ನಿಮ್ Gilli NATA ತುಂಬಾ ತಿಂಡಿ ಪೋತ ಅನ್ಸುತ್ತೆ, ಎಲ್ರು ಮಡಗಿರೋದೆಲ್ಲ ಕದ್ ಕದ್ ತಿಂತಾನಲ್ಲ, ಅದ್ ಯಾಕಂತ ಬುದ್ಧಿ ಕಲ್ಸಿದೀರಿ ನೀವು?
ಇಲ್ಲ ಸರ್, ಆತರ ಏನು ಇಲ್ಲ ಅವನಿಗೆ.
ಹಾ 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 ಹಾ
ಏನೋ ಫ್ರೆಂಡ್ಸ್ ಇತ್ತು.
ಫ್ರೆಂಡ್ಶಿಪ್ ಏನೋ ಜೋಕ್ಸ್ ಇಂದ ಎತ್ಕ ತಿಂತಾನೆ ಸರ್, ಆತರ ತಿಂಡಿ ಏನ ಅವನ್ಗೆ ಏನಿಲ್ಲ.
ಹ್ಮ್ ಹ್ಮ್ ಅಷ್ಟೇನು ಊಟ ತಿನ್.
ಇಲ್ಲೂ ಅವನೇ ಬಡ ರೀತಿಲೆಲ್ಲ ಬೆಳೆದದ್ದು ಸಾ.
ಹಾ ಹಾ
ಇಲ್ಲೂ ಏನು ತಿನ್ನಕ್ಕೆ ಉಣ್ಣಕ್ಕೆ ತುಂಬಾ ಇದೆಯಲ್ವಾ ಸಾ.
ಹ್ಮ್ ಹಾ ಹಾ
ಏನ್ ಊರ್ಗಳಲ್ಲಿ ಏನ್ ತಿನ್ನಕ್ಕೆ ಉಣ್ಣಕ್ಕೆಲ್ಲ ಸಿಕ್ಕುತ್ತಾ? ಮಾಮೂಲಿ ಹಿಟ್ಟು ಅನ್ನ ಮಜ್ಜಿಗೆ.
ಅಂದ್ರೆ ಸಂಬಂಧಗಳ ಒಂದು ಮೌಲ್ಯ ಚೆನ್ನಾಗಿದೆ ಆತನಿಗೆ. ಯಾರಿಗೆ ಯಾವ ಸಂಬಂಧ ಮೌಲ್ಯ ಕೊಡ್ಬೇಕು ಅನ್ನೋದು ಗೊತ್ತಿದೆ.
ಚೆನ್ನಾಗೈತೆ.
ಈಗ
ಆಮೇಲೆ ಇವಾಗ ಬಂದ್ರು ನಮ್ಮ ಮನೆಗ್ ಬರ್ದೆ ಅವ್ನು ಹೋಗಲ್ಲ ಗಿಲ್ಲಿ.
ಬಂದಾಗ್ಲೂ ಕೂಡ.
ಎಲ್ಲಾರ್ ಮನೆಗೂ, ನಮ್ಮ ಅಕ್ಕವ್ರ ಮನೆ ತವೆ, ನಮ್ಮ ಐದ್ ಜನದು ಒಂದೇ ಮನೆ ಇರುದು, ಒಂದೇ ತಾವು.
ಹಾ ಹಾ ಹ್ಮ್ ಹ್ಮ್
ಎಲ್ರ ಮನೆಗೂ ಒಂದ್ ರೌಂಡ್ ಬಂದು ನಮ್ಮನ್ ಮಾತಾಡ್ಸ್ಕೊಂಡೆ ಹೋಗುದು ಅವ್ರು.
ನಿಮ್ಗೆ ಈಗ ತಲೆ ಎಳೆದು ಕೆನ್ನೆ ಗಿಂಡುದ್ ಮಾಡ್ತಾನ?
ಎಲ್ಲ ಆಗ್ ಮಾಡ್ತೀನಿ, ಈಗ ಮಾಡಲ್ಲ.
ಈಗ ದೊಡ್ಡವನಾಗ್ಬಿಟ್ಟಾನೆ ಹೇಳಕ್ಕೆ.
ಆಗ್ ಮಾಡ್ತಿದ್ನ.
ಹಾ ಹಾ ಹ್ಮ್ ಇದನ್ನೆಲ್ಲ ನಡೆದಿರೋದೆಲ್ಲ ಅವ್ರಿಗೆ ಯಾವಾಗಾರ ಹೇಳಿದಿರ ನೀವು?
ಇವಾಗ ಎಲ್ಲಿ ಬುದ್ಧಿ ಬಂದ್ಬಿಡ್ತಲ್ಲ ನಮ್ಗೆ, ಹೇಳೋಕ್ ಟೈಮ್ ಇಲ್ಲ ಸಾ ಹೇಳೋಕೆ.
ಈಗ ಹೇಳ್ಬಿಟ್ರಲ್ಲ ಎಲ್ಲ.
ಈಗ ಹೇಳ್ತಾ ಇದೀವಿ.
ಅಂದ್ರೆ ಆತನಿಗೆ ಗೊತ್ತಿರ್ಲಿಲ್ಲ.
ಇಲ್ಲ ಸರ್, ಅವ್ನಿಗೆ ಹೇಳ್ಬೇಕು ಅಂತೀವಿ, ಅವ್ನಿಗೆ ಟೈಮ್ ಇಲ್ಲ.
ಅಂದ್ರೆ ನೋಡಿ ಒಬ್ಬ ಒಂದು
ಇಲ್ಲಿ ನಾವು ಇರ್ಲಿಲ್ಲ, ನಮ್ಗೂ ಟೈಮ್ ಇಲ್ಲ ಸರ್ ಹೇಳೋಕೆ.
ಹಾ ಹಾ Gilli NATA ಅವ್ರೆ, ನಿಮ್ಮನ್ನ ತಿದ್ದಿರುವಂತ ಎಷ್ಟೋ ಕಲ್ಲುಗಳಿವೆ, ಶಿಲೆಗಳಿವೆ ನೋಡಿ. ಅದ್ರಲ್ಲಿ
ಚಿಕ್ಕ ಮಗಿನ ತವಿಂದ ನಾನು ತುಂಬಾ ಎತ್ಕೊಂಡ್ ಅವನು ಮುದ್ದಾಡ್ ಸಾಕಿರೋದು ಸರ್.
ಅವ್ರ ತಾಯಿ ಅವ್ರ ಅಪ್ಪನ್ ಗೊತ್ತಿರುತ್ತೆ, ಆದ್ರೆ ಅವ್ರಿಗೆ ಗೊತ್ತಿರಲ್ಲ.
ಎಲ್ಲ ಗೊತ್ತು ಸರ್, ಅವ್ರ ತಾಯಿ ಗೊತ್ತು. ಅವ್ರ ತಾಯಿ ನಾನು ಸ್ವಂತ ಒಂದೇ ಇದಲ್ವಾ, ಒಂದೇ ಇದು.
ಹ್ಮ್ ಹಾ ಹಾ
ನಾನು ಅವ್ರ ತಾಯಿನೂ ಅಮ್ಮಿ ಅಮ್ಮಿ ಅಂತಲೇ ಮಾತಾಡ್ಸೋದು. ಇದೆ ಕಮ್ಮಿ ಚೆನ್ನಾಗಿದೆ ಅಮ್ಮಿ, ನೀ ಚೆನ್ನಾಗಿದ್ಯಮ್ಮಿ ಅಂತಲೇ ನಾವು ಹಂಗೆ ಮಾತಾಡೋ ಸರ್.
ಹಾ ಹಾ ಅಮ್ಮಿ ಅನ್ಬಿಡಿ ಸುಮ್ಗಿರಿ, ಬಿಗ್ ಬಾಸ್ ಅಲ್ಲಿ ಇರೋರು ಬೇಜಾರಾಗ್ಬಿಡುತ್ತೆ, ಅಮ್ಮಿ ಅಂದ್ರೆ ಇದೇನ್ ಹಿಂಗ್ ಕರೀತಾರೆ ಅಂತ.
ನಾವು ಹಳ್ಳಿ ಭಾಷೆ ಹಂಗೆ ಸಹ ಮಾತಾಡೋದು, ಹಂಗೆ ಮಾತಾಡೋದು.
ಹಾ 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 ಓಕೆ ಓಕೆ ಓಕೆ, ಆಯ್ತಲ್ವಾ?
ಮಾತಾಡ್ತಾರೆ.
ಎಂಟಾಯ್ತು.
ಅವ್ರ ತಾಯಿ ಆದ್ರೆ ಈಗ್ಲೂ ಚಿಕ್ಕಿ ಚೆನ್ನಾಗಿದ್ಯಮ್ಮ ಇವಾಗ್ಲೇ, ಇವಾಗ ಚೆನ್ನಾಗಿದ್ಯಾ ಅಂತಲೇ ಮಾತಾಡೋದು.
ಹಾ ಹಾ ಹ್ಮ್ ಹ್ಮ್
ನಾನು ಸವಿತಾ ಚೆನ್ನಾಗಿದ್ಯಾ ಅಂತಲೇ ಮಾತಾಡೋದು.
ಅಂದ್ರೆ ಒಟ್ಟು ಎಲ್ಲರ ಒಂದು ಶ್ರಮದಿಂದ ಇವತ್ತು ಅವನೊಬ್ನು ಒಂದು ಸ್ಥಾನಕ್ಕೆ ಹೋಗಿದ್ದಾನೆ. ತುಂಬಾ ಹಾ ಹ್ಮ್ ಹ್ಮ್ ನಿಮ್ಗೆ ಖುಷಿ ಆಗುತ್ತೆ.
ಚೆನ್ನಾಗಿರ್ಲಿ ಸರ್, ಬಡವ್ರ ಹುಡ್ಗ ಮುಂದೆ ಬರ್ಲಿ, ಮುಂದೆ ಬರ್ಲಿ.
ಆಯ್ತಕ್ಕ, ಒಳ್ಳೇದಾಗ್ಲಿ. ಈಗ ನೋಡ್ತಾ ಇರೋ ಜನಗಳಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ ನೀವು ಒಬ್ರು ತಾಯಿಯಾಗಿ? ಎಲ್ಲ ಸಪೋರ್ಟ್ ಮಾಡ್ತೀರಿ.
ತುಂಬಾ ಖುಷಿ ಆಯ್ತಾ ಸರ್ ನಮ್ಗಂತೂ.
ಕರ್ನಾಟಕ ಜನತೆಗೆ ಏನ್ ಹೇಳ್ತೀರಿ, ಇಷ್ಟೊಂದು ಸಪೋರ್ಟ್ ಮಾಡ್ತಾವ್ರಲ್ಲ?
ನಮ್ಗೆ ಇಷ್ಟು ಸಪೋರ್ಟ್ ಮಾಡ್ತಾರೆ ಅಂತಲೇ ಗೊತ್ತಿರ್ಲಿಲ್ಲ ಸರ್, ಇಷ್ಟೊಂದ್ ಚೆನ್ನಾಗ್ ಸಪೋರ್ಟ್ ಮಾಡ್ತಾರಲ್ಲ, ತುಂಬಾ ಖುಷಿ ಸರ್ ನಮ್ಗೆ.
ಓಕೆ ಓಕೆ, ಆಯ್ತು.